ಶೀಘ್ರವೇ ನಸ್ಲಾಪುರ್ ಗ್ರಾಮದಲ್ಲಿ ಪಶು ಆಸ್ಪತ್ರೆ ನಿರ್ಮಾಣಗೊಳ್ಳಲಿ: ಭರತೇಶ್ ಬನವಣೆ. ರಾಯಬಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿ ಸುಮಾರು 5 ಎಕರೆ ಜಮೀನನ್ನು ಪಶುವೈದ್ಯಕೀಯ ಆಸ್ಪತ್ರೆಗೆ ಮೀಸಲು ಇಡಲಾಗಿದ್ದು, ಶೀಘ್ರದಲ್ಲಿ ಒಂದು ಮಾದರಿ ಪಶು ಆಸ್ಪತ್ರೆ ನಿರ್ಮಿಸಬೇಕೆಂದು ಸಿಬಿಎಸ್ಎಸ್ ಕಾರ್ಖಾನೆಯ ನಿರ್ದೇಶಕ ಭರತೇಶ್ ಬನವಣೆ ಹೇಳಿದ್ದಾರೆ. ಅವರು ನಸ್ಲಾಪುರ್ ಗ್ರಾಮದ ಪಶು ಚಿಕಿತ್ಸಾಲಯದಲ್ಲಿ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ, ಪಶು ಆಸ್ಪತ್ರೆ ರಾಯಬಾಗ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕರುಗಳ ಪ್ರದರ್ಶನ ಮತ್ತು ತಪಾಸಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ರೈತರು ಹೆಚ್ಚಿನ ದನ ಕರುಗಳನ್ನು ಸಾಕಿ ಪಶು ಸಂಗೋಪನೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಹೈನುಗಾರಿಕೆಯಿಂದ ರೈತರ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಜನಪ್ರತಿನಿಧಿಗಳ ಹಾಗೂ ಪಶು ವೈದ್ಯರ ಸಹಕಾರದಿಂದ ಪ್ರತಿ 6 ತಿಂಗಳಿಗೊಮ್ಮೆಯಾದರೂ ಗ್ರಾಮ ಮಟ್ಟದಲ್ಲಿ ಹಸು ಕರುಗಳ ಪ್ರದರ್ಶನ ಕಾರ್ಯಕ್ರಮ ಏರ್ಪಡಬೇಕು. ಇದರಿಂದ ಯುವಕರಲ್ಲಿ ಪಶುಪಾಲನೆಯ ಆಸಕ್ತಿ ಇನ್ನಷ್ಟು ಬೆಳೆಸಬಹುದು ಎಂದರು.
ಆಗಮಿಸಿದ ಎಲ್ಲ ನಸಲಾಪುರ ಗ್ರಾಮದ ಹಿರಿಯರೇ, ಯುವಕ, ನಸಲಾಪುರ ಗ್ರಾಮದಾಗ ಈ ಬ್ಯಾಂಕಿನವರ ಮತ್ತು ಸರ್ಕಾರಿ ಇಲಾಖೆದವ್ರು ಕೂಡಿ ಒಂದು ಏನ ಶಿಬಿರ ಮಾಡಿದರು. ಅದು ಒಳ್ಳೆ ಕಾರ್ಯಕ್ರಮ ಐತಿ. ಆ ಥರದ ಸದುಪಯೋಗ ಎಲ್ಲ ರೈತರು ತಗೋಬೇಕು. ಮುಂದಿನ ದಿನಮಾನದಾಗ ರೈತರು ಹೆಚ್ಚಿನ ಸಂಖ್ಯೆದಾಗ ದನಗಳು ಸಾಕ್ಲಿ ಅಂತೇಳಿ ಅವರ ಪ್ರತಿ ವರ್ಷ ಒಂದ ಕರಗಳಿಗೆ ಬಕ್ಷಿಸ, ದನಗಳಿಗೆ ಬಕ್ಷಿಸ ಕೊಡಾಕದಾರು. ಇದ್ರ ಉಪಯೋಗ ಆಗ್ಬೇಕು. ನಸಲಾಪುರ ಗ್ರಾಮದಾಗ ಈ ದವಾಖಾನೆ ಆಗ್ಬೇಕಾದ್ರೆ ನಸಲಾಪುರ ಗ್ರಾಮದವರಾದ್ರೆ ಬೀರಪ್ಪ ಉಮ್ರಾನೆ ಅಂತೇಳಿ ನಮ್ಮ ಮಿತ್ರ ದನಗಳ ಡಾಕ್ಟರ್ ಇದ್ರು. ಅವ್ರ ಪ್ರಯತ್ನದಿಂದ ಜಂಬಿಗೆ ಅವರ, ರಾಯಬಾಗ್ ಹಾರುಗೇರಿ ಅವರ ಜಿಲ್ಲಾ ಅಧಿಕಾರಿ ಇದ್ರು. ಅವ್ರ ಪ್ರಯತ್ನದಿಂದ ಇವತ್ತು ನಸ್ಲಾಪುರದಾಗ ಆಗೈತಿ. ಮುಂದಿನ ದಿನಮಾನದಾಗ ಇದಕ್ಕೆ ದೊಡ್ಡ ಪ್ರಮಾಣ ಹಾಸ್ಪಿಟ್ಲ್ ಆಗ್ಲಿ ಅಂತ ಹೇಳಿ ನಸ್ಲಾಪುರ ಗಾರ್ಯಂದಾಗ ನಸಲಾಪುರ ಗ್ರಾಮ ಪಂಚಾಯತಿ ಅವರ 5 ಎಕರೆ ಜಾಗ ಈ ಪಶು ಸಂಗೋಪನೆ ಇದಕ್ಕ ವೈದ್ಯಕೀಯ ಇಲಾಖೆ ಕೊಟ್ಟಿದಾರು. ತಾಲೂಕು ಅಧಿಕಾರಿಗಳು ಅದನ್ನ ಜರ ಫಾಲೋ ಮಾಡಿ ನಿಮಗೆ ರೋಡ್ ಸೈಡ್ ಜಾಗ ಮೀಸಲಿಟ್ಟಿದೆವು. ಈಗಾಗಲೇ ತಹಶೀಲ್ದಾರ್ ಅದಕ್ಕ ಸಹಿ ಹಾಕಿ ಮೋಜಣಿ ಮಾಡಿದಾರು. ನೀವು ಆದಷ್ಟು ಬೇಗ ಉತ್ತಾರ ಕೊಟ್ರಿ ಅಂದ್ರ ಮುಂದಿನ ದಿನಮಾನದಾಗ ರಾಯಬಾಗ್ ತಾಲೂಕದಾಗ ಏನೋ ಒಂದು ದನಗಳ ದವಾಖಾನೆ ಐತಿ, ಅದು ಇಲ್ಲೇ ನಸಲಾಪುರ ಯಡ್ರಾವ್ ಮಟ್ಟಿಗೆ ಆಗ್ತೈತಿ. ಅದನ್ನ ಎಲ್ಲಾರು ಪ್ರಯತ್ನ ಮಾಡಿ ಮಾಡೋನು. ಇದಕ್ಕ ಸಂಪೂರ್ಣ ನಸ್ಲಾಪುರದ ಸಹಕಾರ ನಿಮಗೆ ಐತಿ ಅಂತ ಹೇಳಿ ಮುಂದಿನ ನಿರ್ಮಾಣದಾಗ ದೊಡ್ಡ ಹಾಸ್ಪಿಟಲ್ ಇಲ್ಲೇ ಆಗ್ಲಿ ಅಂತೇಳಿ ನಮ್ಮ ಗ್ರಾಮದ ವತಿಯಿಂದ ವಿನಂತಿ ಮಾಡ್ಕೋತೇವು. ನಸಲಾಪುರ ಗ್ರಾಮ ಮೊದಲಿಂದು ಶೈತ್ಯ ಕಾರ್ಯಕ್ರಮದಾಗ ಮುಂಚೆ.
ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದ ಜಾನುವಾರುಗಳಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ವಿತರಿಸಲಾಯಿತು.
ಅದರಂತೆ ಕಿಲಾರೆ ಕರುಗಳ ಒಂದು ಪ್ರದರ್ಶನದಲ್ಲಿ ಅಂತಹ ಶ್ರೀ ಚೌಗೌಡ ಪಾಟೀಲ್ ಹಾಗೂ ಶ್ರೀ ರಾಜು ಹಾಗೂ ಚಂದ್ರಕಾಂತ್ ಸಮಾಜಿ.
ಗಣ್ಯರಿಗೆ ಹಾಗೂ ಎಲ್ಲ
ಹಾಗೂ ಉಳಿದೆಲ್ಲ ಜಾನುವಾರುಗಳಿಗೆ ಸಮಾಧಾನಕರ ಬಹುಮಾನ ಕೂಡ ವಿತರಿಸಲಾಯಿತು.
ಸ್ಥಾನ ಅಣ್ಣಾಸಾಬ್ ಮಗ್ದುಮ್ ಇವರ ಒಂದು ಎಮ್ಮೆ ಕರುವಿಗೆ ಹಾಗೂ ಗಣ್ಯರಿಗೆ ಅನಂತ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ತಾಲೂಕಾ ಪಶುವೈದ್ಯಾಧಿಕಾರಿಯಾದ ಡಾಕ್ಟರ್ ಸಚಿನ್ ಸೌಂದಲ್ಗಿ, ಪಶುವೈದ್ಯರಾದ ಡಾಕ್ಟರ್ ಎಎಸ್ ಪಾಟೀಲ್, ಬಾಹುಸಾಹಿಬ್ ಪಾಟೀಲ್, ರಾಜಗೌಡ ಪಾಟೀಲ್, ಚೌಗೌಡ ಪಾಟೀಲ್, ನಿಂಗಪ್ಪ ಕುಂಬಾರ್, ಯಾಕೂಬ್ ತಾಂಬಟ್, ಅನಿಲ್ ಪಾಟೀಲ್, ಮಹಾದೇವ್ ಕಾಂಬ್ಳೆ, ನೇಮಿನಾಥ್ ಖೋಂಬಾರೆ, ರವಿ ಮಗ್ದುಂ, ರಾಜು ಪರ್ಮಾಜಿ, ಮಹಾವೀರ್ ಸಮಾಜಿ, ದತ್ತಾ ಸಾವಂತ್, ಅಜಿತ್ ತೋರ್ಸಿ, ಎಂಬಿ ಪಾಟೀಲ್, ಸಂತೋಷ್ ಶೆಡ್ಬಾಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಶಿಕ್ಷಕರಾದ ಆರ್.ಎಂ. ಪಾಟೀಲ್ ಸ್ವಾಗತಿಸಿ ವಂದಿಸಿದರು.
ಹೊಂಗೆಯ ಒಂದು ಉದ್ಘಾಟನಾ ಕಾರ್ಯಕ್ರಮ ಗಣ್ಯಮಾನ್ಯರಿಂದ ನಡೀತಾ ಇದೆ. ಎಲ್ಲರೂ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮವನ್ನ.
Punch ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.